ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ತೃತೀಯಂ ಶ್ಲೋಕಂ ಪಶ್ಯಾಮಃ. ತಮರ್ಚಯಿತ್ವಾ ವಿಧಿವದ್ವಿಧಿಜ್ಞಸ್ತಪೋಧನಂ ಮಾನಧನಾಗ್ರಯಾಯೀ ವಿಶಾಂ ಪತಿರ್ವಿಷ್ಟರಭಾಜಮಾರಾತ್ ಕೃತಾಂಜಲಿಃ ಕೃತ್ಯವಿದಿತ್ಯುವಾಚ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. तं ಕೌತ್ಸಂ ಅರ್ಚಯಿತ್ವಾ ಅರ್ಘ್ಯಪಾದ್ಯಭಿಃ ಮಾರ್ಗಾಯಾಸಂ ನಿವಾರ್ಯ ವಿಧಿವತ್ ಯಥಾಶಾಸ್ತ್ರಂ ವಿಧಿಜ್ಞಃ ಶಾಸ್ತ್ರಂ ಜ್ಞಾತವಾನ್ ಸಹ ಇತಿ ತಪೋಧನಂ ತಪಃ ಏವ ಧನಂ ಯಸ್ಯ ಸಹ ತಪೋಧನಃ ತಂ ಕೌತ್ಸಂ ಮಾನಧನಾಗ್ರಯಾಯಿ ಅಪಯಶೋಭೀರುಃ ಇತ್ಯರ್ಥಃ ವಿಶಾಂಪತಿಃ ಮನುಷ್ಯೇಶ್ವರಃ ವಿಷ್ಟರಭಾಜಂ ಉಪವಿಷ್ಟಂ ಆಸನಪ್ರತಿಗತಂ ಆರಾತ್ ಸಮೀಪೇ ಏವ ಕೃತಾಂಜಲಿಃ ಅಂಜಲಿಬದ್ಧಃ ಸನ್ ಕೃತ್ಯವಿತ್ ಕಾರ್ಯಜ್ಞಃ ಇತ್ಯುವಾಚ ಇತಿ ಉವಾಚ. ಇದಾನೀಂ ಅನ್ವಯಂ ಪಶ್ಯಾಮಃ. ವಿಧಿಜ್ಞಃ ಮಾನಧನಾಗ್ರಯಾಯಿ ಕೃತ್ಯವಿತ್ ವಿಶಾಂಪತಿಃ ವಿಷ್ಟರಭಾಜಂ ತಂ ತಪೋಧನಂ ವಿಧಿವತ್ ಅರ್ಚಯಿತ್ವಾ ಆರಾತ್ ಕೃತಾಂಜಲಿಃ ಸನ್ ಇತಿ ಉವಾಚ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ವರತಂತುಮುನೇಃ ಶಿಷ್ಯಃ ಕೌತ್ಸಃ ರಾಜಧಾನೀಂ ಪ್ರತಿ ಆಗಮ್ಯ ರಘೋಃ ಭವನಂ ಪ್ರವಿಷ್ಟವಾನ್. ತದಾ ವಿಶ್ವಜಿತ್ ಇತಿ ಮಹಾಯಜ್ಞಂ ಕೃತ್ವಾ ತತ್ರ ಸಂಪೂರ್ಣಧನರಾಶಿಂ ದಾನರೂಪೇಣ ದತ್ತವಾನ್ ಆಸೀತ್ ರಘು ಮಹಾರಾಜಃ. ಅತಃ ಏವ ಸುವರ್ಣಪಾತ್ರಾಣಾम् ಅಭಾವತಃ ಮೃನ್ಮಯೇ ಪಾತ್ರೆ ಅರ್ಘ್ಯಂ ದತ್ತವಾನ್. ಅರ್ಘ್ಯಪಾದ್ಯಭಿಃ ಕೌತ್ಸಂ ಶಾಸ್ತ್ರಾಧೀತಂ ತಂ ಉಪಚಾರಂ ಕೃತ್ವಾ ಇದಾನೀಂ ಉಪವಿಷ್ಟಸ್ಯ ಕೌತ್ಸಸ್ಯ ಸಮೀಪೆ ಸಹ ಕೃತಾಂಜಲಿಃ ಸನ್ ಉಭಯ ಕುಶಲೋಪರಿ ಸಂಭಾಷಣಂ ಆರಬ್ಧವಾನ್. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ. ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. Raghuvamsha mahakavyada 5ನೇ ಸರ್ಗದ 3ನೇ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಕೌತ್ಸನು ವರತಂತು ಮುನಿಯ ಶಿಷ್ಯ. ಅವನು ರಾಜಧಾನಿಯನ್ನು ಈಗ ಪ್ರವೇಶ ಮಾಡಿದ್ದಾನೆ, ರಘುವಿನ ಭವನವನ್ನು ಸೇರಿದ್ದಾನೆ. ಅದೇ ಸಮಯದಲ್ಲಿ ವಿಶ್ವಜಿತ್ ಎಂಬ ಮಹಾಯಜ್ಞವನ್ನು ಮಾಡಿದಂತಹ ರಘುವು ತನ್ನ ಸರ್ವಸ್ವವನ್ನು, ಧನರಾಶಿಯನ್ನು ದಾನರೂಪದಲ್ಲಿ ಕೊಟ್ಟುಬಿಟ್ಟಿದ್ದಾನೆ. ಆದ್ದರಿಂದ ಈಗ ಅರಮನೆಯಲ್ಲಿ ಸುವರ್ಣ ಪಾತ್ರೆಗಳು ಯಾವುದೂ ಇಲ್ಲ, ರಜತ ಪಾತ್ರೆಗಳು ಮುಂತಾದವು ಯಾವುದೂ ಇಲ್ಲ. ಆದ್ದರಿಂದ ಒಂದು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟಿದ್ದಾನೆ ರಘು ಮಹಾರಾಜನು. ಅರ್ಘ್ಯಪಾದ್ಯಗಳಿಂದ ಶಾಸ್ತ್ರಾಧೀತನಾದಂತಹ ಕೌತ್ಸನಿಗೆ ಉಪಚಾರವನ್ನು ಮಾಡಿ ಈಗ ಅವನನ್ನು ಆಸನದಲ್ಲಿ ಕೂರಿಸಿದ್ದಾನೆ. ಅವನ ಪಕ್ಕದಲ್ಲೇ ಹತ್ತಿರದಲ್ಲೇ ಕೃತಾಂಜಲಿ ಹಿಸನ್ ಅಂತಂದರೆ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದಾನೆ, ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾನೆ ಮಹಾರಾಜ. ಅವನನ್ನು ಕೂರಿಸಿ ಹತ್ತಿರ ನಿಂತ್ಕೊಂಡು ಈಗ ಉಭಯ ಕುಶಲೋಪರಿ ಸಂಭಾಷಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ. ಅಂದರೆ ಅವರು ಬಂದಂತಹ ಒಂದು ಕಾರ್ಯಧ್ಯೇಯ ಏನಿದೆ ಅದನ್ನು ಅವನು ತಿಳ್ಕೋಬೇಕಾಗಿದೆ. ಅದಕ್ಕೋಸ್ಕರ ಒಂದು ಕುಶಲೋಪರಿ ಸಂಭಾಷಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರ. ಶುಭ ದಿನಂ.